ಫಸ್ಟ್ ದೀಪ ಗೊತ್ತವಲ್ಲ ಅಥವಾ ಪಕ್ಕ?
ದೀಪ.
ಸೇರಿ ದೀಪ ಬೆಳಗಿಸಬೇಕಾಗಿದೆ.
ಮೇಡಮ್ ಅಂತಲೇ.
ದೀಪ ಪ್ರಜ್ವಲನೆ ಮೂಲಕ ಈ ಕಾರ್ಯಕ್ರಮ ಉದ್ಘಾಟನೆ ಆಗ್ತಿದೆ ಬಂಧುಗಳೇ. ಪರಿವರ್ತನಾ ಕೋಪರೇಟಿವ್ ಸೊಸೈಟಿ ಲಿಮಿಟೆಡ್ ಬಜ್ಪೆ ಇದರ ಮಂಗಳೂರು ನಗರ ಕಚೇರಿಯ ಉದ್ಘಾಟನಾ ಸಮಾರಂಭ ನಮ್ಮ ಗೌರವಾನ್ವಿತ ಅತಿಥಿಗಳ ಸಮ್ಮುಖದಲ್ಲಿ ಈ ಒಂದು ಶಾಖೆಯ ವಿದ್ಯುಕ್ತವಾದಂಥ ಚಾಲನೆ ಇದೀಗ ದೀಪ ಪ್ರಜ್ವಲನೆ ಮೂಲಕ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದ ಬೆಳಕಿನೆಡೆಗೆ, ಅಸತ್ಯದಿಂದ ಸತ್ಯ ಧರ್ಮದಲ್ಲಿ ಕೊಂಡೊಯ್ಯುವಂತಹ ಈ ದೀಪ ಪ್ರಜ್ವಲನ ಆಗ್ತಿದೆ. ಬಂಧುಗಳೇ, ಪರಿವರ್ತನ ಜಗದ ನಿಯಮ ಅನ್ನುವ ನುಡಿಯಂತೆ.
ಅದನ್ನೊಂದು ಮೊದಲಿನ ಒಂದು 4-5 ವರ್ಷದ ಸಂದರ್ಭದಲ್ಲಿ ಎಷ್ಟು ಕಷ್ಟ ಇದೆ ಅಂತ ಹೇಳಿ, ಅದು ನಾವು ನಮ್ಮದೊಂದು ಸೊಸೈಟಿ ಪೋಸ್ಟಲ್ ಮತ್ತು BSNL society ಇದೆ, ಅದು 60 ವರ್ಷವನ್ನು ಈ ವರ್ಷ ಪೂರೈಸಿತು. ಆ 60 ವರ್ಷದ ಮೊದಲು ಅದನ್ನು ಸ್ಥಾಪಿಸಿದವರು ಒಬ್ಬರು ಇದ್ದರು. ಆಗ ಅವರಿಗೆ 29 ವರ್ಷ, ಈಗ 89 ವರ್ಷ. ಅವರೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳಿದ್ರು. ಅದೆಲ್ಲ ನಮಗೆ ನೆನಪಿಗೆ ಬಂತು. ಯಾಕೆಂತ ಹೇಳಿದ್ರೆ, ಒಂದು ಸೊಸೈಟಿಯನ್ನು ಮೊದಲು ಸ್ಟಾರ್ಟ್ ಮಾಡುವಾಗ ಅದಕ್ಕೆ ಒಂದು ಶೇರ್ ಬಂಡವಾಳವನ್ನು ಕ್ರೋಢೀಕರಿಸಬೇಕಿದ್ರೆ ಎಷ್ಟು ಕಷ್ಟ ಇದೆ ಅದು. ಅದನ್ನು ಹೆಗಲ ಮೇಲೆ ಈ ಫಸ್ಟಿಗೆ ಅದನ್ನು ನಮ್ಮ ಗ್ರಾಮೀಣ ಅಂಚೆ ನೌಕರರ ಒಂದು ಸಂಘ ಇತ್ತು ನಮ್ಮ ಐಕಳದಲ್ಲಿ, ಅದನ್ನು ಮತ್ತೆ ಪರಿವರ್ತನೆ ಮಾಡಿ ಆ ಸಮಯದಲ್ಲಿ ವಿಲಿಯಂ ರೋಬರ್ ಅವರು ಅದರ ಅಧ್ಯಕ್ಷರಾಗಿದ್ದರು. ಅದರ ಮೇಲೆ ಅವರು ಬೇರೆಯವರಿಗೆ ಅದನ್ನು ಹಸ್ತಾಂತರ ಮಾಡಿದರು. ಮತ್ತೆ ಅದನ್ನು ಮುನ್ನಡೆಸಿಕೊಂಡು ಹೋಗಿ ಇಲ್ಲಿಯವರೆಗೆ ಈಗ ಒಂದು 3-3.5 ವರ್ಷ ಆಯಿತು. ಆದರೆ ಆ ಒಂದು ಸಹಕಾರ ಸಂಘವನ್ನು ಅಷ್ಟು ಸಮರ್ಥವಾಗಿ ಮೊದಲಿನ ಒಂದು ಫಸ್ಟ್ ಒಂದು 5 ವರ್ಷ 10 ವರ್ಷ ಅದನ್ನು ನಿರ್ವಹಿಸುವುದು ತುಂಬ ಕಷ್ಟ ಇದೆ. ಆ ಜವಾಬ್ದಾರಿಯನ್ನು ಅವರು ತಗೊಂಡಿದ್ದಾರೆ. ಅದಕ್ಕೆ ನಾವು ಆದಷ್ಟು ಬೆಂಬಲವನ್ನು ನಾವು ಕೂಡ ಕೊಡಬೇಕಾಗ್ತದೆ. ಹಾಗಾಗಿ ಅವರ ಈ ಒಂದು ಏನು ಒಂದು ಸಹಕಾರ ಸಂಘ ಮಾಡಿದ್ದಾರೆ, ಅದರಿಂದ ಎಷ್ಟೋ ಜನರಿಗೆ ಸಾಲ ತಗೊಂಡಿರ್ಬೋದು, ಅದರಲ್ಲಿ ತುಂಬ ಪ್ರಯೋಜನವನ್ನು ಅವರು ಪಡೆದುಕೊಂಡಿರ್ಬೋದು, ಅವರ ಕುಟುಂಬವನ್ನು ನಡೆಸ್ಕೊಂಡಿರ್ಬೋದು, ಉದ್ಯಮ ಕೂಡ ಮಾಡಿಕೊಂಡಿರ್ಬೋದು. ಅದನ್ನೆಲ್ಲ ಒಂದು ಒಳ್ಳೆ ರೀತಿ ಒಳ್ಳೆಯ ಒಂದು ಸೊಸೈಟಿ ಮಾಡೋದಂತ ಹೇಳಿದ್ರೆ ಒಂದು 10 ಜನರಿಗೆ ಉಪಕಾರ ಆಗಬೇಕು ಅಂತ ಒಂದು ಸೊಸೈಟಿಯನ್ನು ಪ್ರಾರಂಭಿಸುದು. ಆದರೆ ಅದರ ಜವಾಬ್ದಾರಿ ಹೊತ್ತುಕೊಂಡವರು 4-5 ಜನ ಇರ್ತಾರೆ, ಅವರೇ ಕಷ್ಟಪಡಬೇಕಾಗ್ತದೆ, ಅವರೇ ಅದರಲ್ಲಿ ತುಂಬಾ ಕಷ್ಟಪಡಬೇಕಾಗ್ತದೆ, ನೋವುಗಳಿರ್ತದೆ. ಅದನ್ನೆಲ್ಲ ಮೆಟ್ಟಿ ನಿಂತು ತಮ್ಮ ಹೆಗಲ ಮೇಲೆ ಜವಾಬ್ದಾರಿ ತಕೊಂಡು ಇದನ್ನು ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ. ಇನ್ನು ಮುಂದೆ ಕೂಡ ಈ ಸೊಸೈಟಿ ಒಂದು ಒಳ್ಳೆ ರೀತಿಯಲ್ಲಿ ನಡೆದುಕೊಂಡು ಹೋಗಲಿ, ಒಳ್ಳೆ ಹೆಸರು ಬರಲಿ. ಅದಕ್ಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕದಲ್ಲಿ ಒಂದು ಒಳ್ಳೆ ಹೆಸರು ಬರಲಿ, ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಲಿ. ಮತ್ತೆ ಇನ್ನು ಮುಂದೆ ಕೂಡ ಅದು ಯಾವುದೇ ಒಂದು ಡೆವಲಪ್ಮೆಂಟ್ ಆಗುವುದಾದ್ರೆ ಪುನಃ ಸದಸ್ಯತ್ವ ಜಾಸ್ತಿ ಮಾಡೋದಿರಲಿ, ಡೈರೆಕ್ಟರ್ಸ್ ಅನ್ನು ಜಾಸ್ತಿ ಮಾಡೋದಾಗಿರಲಿ, ಇನ್ಕ್ಲೂಸಿವ್ ಆಗಿ ಎಲ್ಲರನ್ನು ಸೇರಿಸಿಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಸೊಸೈಟಿಯನ್ನು ನಡೆಸ್ಕೊಂಡು ಹೋಗಲಿ ಅವರು. ಮತ್ತೆ ಇದೊಂದು ಒಳ್ಳೆ ಒಂದು ಸೊಸೈಟಿಯಾಗಿ ನಮ್ಮ ರಾಜ್ಯದಲ್ಲೇ ಒಂದು ಅದಕ್ಕೆ ಹೆಸರು ಬರಲಿ ಅಂತ ನನ್ನ ಒಂದು ಹಿತನುಡಿಯನ್ನು ನಾನು ಹೇಳಿ ನನ್ನಲ್ಲಿ ಈ ಸಭೆಗೆ ಕರೆದವರಿಗೆ.
ಶ್ರೀ ಕೃಷ್ಣಾನಂದ ಡಿಯವರ ಮುಂದಾಳತ್ವದಲ್ಲಿ ತುಂಬ ಚೆನ್ನಾಗಿದೆ. ಬರೀ 3 ವರ್ಷದಲ್ಲಿ ಅವರು ಈಗ ಅದನ್ನು ಮುನ್ನಡೆಸಿದ ರೀತಿ ಅಮೋಘವಾಗಿತ್ತು. ಅದರ ಮೊದಲ ಮಂಗಳೂರು ಬ್ರ್ಯಾಂಚ್, ಅದು ನಾವು ಗ್ರಾಮೀಣದಲ್ಲಿ ಶುರು ಮಾಡಿದ್ದಾದರೂ ಇಲ್ಲಿ ಮಂಗಳೂರಲ್ಲಿ ಒಂದು ಬ್ರ್ಯಾಂಚ್ ಮಾಡೋದು ಅಷ್ಟೇ ಕಷ್ಟ ಇದೆ. ಯಾಕಂದರೆ ಸುಸಜ್ಜಿತವಾದ ಕಂಪ್ಯೂಟರ್ ಬ್ರ್ಯಾಂಚನ್ನು ಮಾಡೋದಂದರೆ ಬಹಳಷ್ಟು ಕಷ್ಟಗಳಿದ್ದಾವೆ. ಅದರಲ್ಲಿ ಅವರು ಸಾಧಿಸಿ ತೋರಿಸ್ತಾರೆ. ಬರೀ 3 ವರ್ಷದಲ್ಲಿ ಅವರ ಸಾಧನೆ ಅಮೋಘವಾದದ್ದು. ಅಂತರಲ್ಲಿ ಅವರದ್ದೀಗ ಅದು ಅಲ್ಲದೆ ಸಹಕಾರ ಸಂಘಗಳು ನಮ್ಮ ದೇಶದ ಬೆನ್ನೆಲುಬುಗಳು. ಭಾರತವು 145 ಕೋಟಿ ಜನಸಂಖ್ಯೆಯನ್ನು ಹೊಂದಿದ್ದು ವಿಶಾಲವಾದ ದೇಶ. ಇಲ್ಲಿ ಸಹಕಾರ ಸಂಘಗಳಿಗೆ ಪ್ಯಾರಲಲ್ ಆಗಿ ಎಷ್ಟೋ ರಾಷ್ಟ್ರೀಕೃತ ಬ್ಯಾಂಕ್ಗಳು, ಖಾಸಗಿ ಬ್ಯಾಂಕ್ಗಳು ಇದ್ದರೂ ಸಹಕಾರ ಸಂಘಗಳ ಅವರ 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 ಒಂದು ಕಾರ್ಯ ಅಮೋಘವಾದ. ಯಾಕಂದರೆ ಸಹಕಾರ ಸಂಘಗಳು ಗ್ರಾಮೀಣ ಭಾಗದಲ್ಲಿ, ಅದು ಅಲ್ಲದೆ ತಮ್ಮ ಸದಸ್ಯರ ಯಾವುದೇ ಆರ್ಥಿಕ ಮುಗ್ಗಟ್ಟುಗಳನ್ನು ಪರಿಹರಿಸಲಿಕ್ಕೆ ಸುಲಭ ಸಾಧ್ಯವಾದ ಸಾಲಗಳನ್ನು ವಿತರಿಸ್ತವೆ. ಅದೇ ರೀತಿ ಎಲ್ಲ ತರಹದ ಠೇವಣಿಗಳನ್ನು ಈ ಪರಿವರ್ತನಾ ಗ್ರಾಮೀಣ ಬ್ಯಾಂಕ್ ಕೊಡ್ತಾ ಇದೆ.
ಕ್ಷೇತ್ರದಲ್ಲಿ ಬಂಡವಾಳದ ಅವಶ್ಯಕತೆ ಇದ್ದಾಗ ನಾವು ಇಂತಹ ಸೊಸೈಟಿ ಅಥವಾ ಬ್ಯಾಂಕನ್ನು ಸಂಪರ್ಕಿಸ್ತೇವೆ. ಮನುಷ್ಯನ ಮುಖ ಎಲ್ಲರಿಗೂ ಕಾಣ್ತದೆ, ಆದರೆ ಕಾಣದೇ ಇರುವಂಥದ್ದು ನಮ್ಮ ಮನಸ್ಸು ಮಾತ್ರ. ಮನಸ್ಸು ಯಾರಿಗೂ ಕಾಣೋದಿಲ್ಲ. ಅದೇ ರೀತಿ ಈ ಸೊಸೈಟಿಯನ್ನು ಪ್ರಾರಂಭ ಮಾಡಬೇಕಾದರೆ ಈ ಹಿಂದೆ ಇದನ್ನು ಯಾರು ಪ್ರಾರಂಭಿಸಿದರು, ಅದು ಮುಂದೆ ನಡೆಯದೇ ಇದ್ದಾಗ ಆ ಸಂಸ್ಥೆಯನ್ನು ಅದರ ಸಿಬ್ಬಂದಿ ವರ್ಗ ಮತ್ತು ಆಡಳಿತ ಮಂಡಳಿಯೊಂದಿಗೆ ಸಂಪರ್ಕಿಸಿ ಇದನ್ನು ಸುಪರ್ದಿಗೆ ತಕೊಂಡು ಈ ಸಂಸ್ಥೆಯನ್ನು ಗ್ರಾಮೀಣ ಪ್ರದೇಶದಲ್ಲಿ, ಅದು ಕೂಡ ಬಜಪೆಯಲ್ಲಿ ಪ್ರಾರಂಭವಾದ ಒಂದು ಶಾಖೆ, ಅದರ ಒಂದು ಬಹಳ ವ್ಯವಸ್ಥಿತವಾದ ಶಾಖೆಯನ್ನು ಮಂಗಳೂರಿನಲ್ಲಿ ಪ್ರಾರಂಭಿಸುವುದೇ ಅಷ್ಟು ಸುಲಭದ ಕೆಲಸ ಅಲ್ಲ. ಯಾವುದಂದ್ರೆ ಒಂದು ಚಾಲೆಂಜಿಂಗ್ ಡೇ. ಈಗ ಮರುಪಾವತಿ ಮಾಡುವಂಥದ್ದು ಹೇಗೆ, ವಸೂಲಾತಿ ಮಾಡುವಂಥದ್ದು ಹೇಗೆ, ಅದೇ ರೀತಿ ಹಾಕುವಂತಹ ಅನೇಕ ನಿಬಂಧನೆಗಳು. ಈ ನಿಬಂಧನೆಯಿಂದಾಗಿ ಮಧ್ಯಭಾಗದಿಂದ ಸ್ವಲ್ಪ ಮೇಲ್ವರ್ಗದವರಿಗೆ ಸಾಲವನ್ನು ಪಡೆಯ
ಸಂಸ್ಥೆ ಈ ಮೂಲಕ ನಮ್ಮ ಪ್ರೋತ್ಸಾಹಕರಾದಂತಹ ಶ್ರೀಮಾನ್ ಮ್ಯಾಕ್ಸಿಮ್ ಪಿಂಟೋ ಮತ್ತು ಶ್ರೀಮತಿ ಐಡಾ ಪಿಂಟೋ ಅವರಿಗೆ ಗೌರವ ನೀಡಿದ್ದಾರೆ ನಮ್ಮ ಅಧ್ಯಕ್ಷರಾದಂತಹ ಕೃಷ್ಣಾನಂದ ಡಿ ಅವರು. ವಿಲಿಯಂ ಈಗೋಬೋರ್ ಅವರು, ಮಾಜಿ ಅಧ್ಯಕ್ಷರು, ಪರಿವರ್ತನಾ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಬಜ್ಪೆ. 2025ರ ಈ ಒಂದು
SDCC ಬ್ಯಾಂಕಿನ ಕಾನೂನು ಸಲಹೆಗಾರರಾಗಿ, ಪ್ಯಾನಲ್ ಅಡ್ವೊಕೇಟ್ನಾಗಿ ಕಳೆದ 7 ವರ್ಷಗಳಲ್ಲಿ ನಾನು ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ನಿಜವಾಗಿಯೂ ಸಹಕಾರಿ ರಂಗದ ಒಂದು ಕಾನೂನು ವೃತ್ತಿ ನಿಜಕ್ಕೂ ನನ್ನ ಒಂದು ನೆಚ್ಚಿನ ಕೆಲಸ ಮತ್ತು ನನ್ನನ್ನು ಒಬ್ಬ ವಕೀಲರಾಗಿ ಅತ್ಯಂತ ಹೆಚ್ಚು ಹುರಿಗೊಳಿಸಿದ್ದು ಕೂಡ ನನ್ನ ಸಹಕಾರಿ ರಂಗದಲ್ಲಿ ನನ್ನ ಕಾನೂನು ವೃತ್ತಿ.
ಸಹಕಾರಿ ನನಗೆ ಈ ಮೊದಲು ನಾನು ಸುವರ್ಣ ನ್ಯೂಸ್ ರಿಪೋರ್ಟರ್ ಆಗಿದ್ದಾಗ 2007ರಲ್ಲಿ ನಿಮಗೆಲ್ಲ ಆಶ್ಚರ್ಯ ಆಗಿರ್ಬೋದು. ನಾನು ಆಗ ಈ ಜಿಲ್ಲೆಗೆ ಹೊಸಬನಾಗಿದ್ದೆ. ಈ ಹಿಂದೆ ಹೈದರಾಬಾದಲ್ಲಿ, ಹಾಸನದಲ್ಲಿ, ಬೆಂಗಳೂರಲ್ಲಿ TV9 ಮತ್ತು ETVಯಲ್ಲಿ ಕೆಲಸ ಮಾಡಿ ನಾನು ಇಲ್ಲಿ 7 ವರ್ಷದ ನಂತರ ಇಲ್ಲಿ ಬಂದಾಗ 2007ರಲ್ಲಿ ಫಸ್ಟಿಗೆ ಕರೆದು ನನಗೆ ಸಾಲ ಕೊಟ್ಟದ್ದು SDCC ಬ್ಯಾಂಕಿನ ಕೊಡಿಯಾಲ್ ಬೈಲ್ ಶಾಖೆ. ಖಾಲಿ 2 ದಿನದಲ್ಲಿ. ಆಗ ಅವರು MD ಆಗಿ ರಿಟೈರ್ಡ್ ಆಗಿರುವಂತಹ ರವಿ ಅವರು ಇಲ್ಲಿಯ ಮ್ಯಾನೇಜರ್ ಆಗಿದ್ದರು.
ಶೋಷಿತರ ಪರವಾಗಿ, ಎಲ್ಲ ವರ್ಗದ ಜನರ ಪರವಾಗಿ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಹೋರಾಟವನ್ನು ಮಾಡಿಕೊಂಡು ಇವತ್ತು ಈ ಜನಗಳಿಗೆ ಒಂದು ಆರ್ಥಿಕ ವಿಮೋಚನೆಯಾದಾಗ ಮಾತ್ರ ಈ ಒಂದು ಜನರ ಅಭಿವೃದ್ಧಿ, ಎಲ್ಲ ರೀತಿಯ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಅನ್ನುವ ನಿಟ್ಟಿನಲ್ಲಿ ಇವತ್ತು ಇಂಥ ಒಂದು ಕೋಆಪರೇಟಿವ್ ಸಂಸ್ಥೆಯನ್ನು ಹುಟ್ಟಿಹಾಕಿ ಸುಮಾರು 3 ವರ್ಷಗಳ ದಿಂದ ಮಾಡಿ ಇವತ್ತು ನೂತನವಾಗಿ ನಮ್ಮ ಮಂಗಳೂರು ನಗರದಲ್ಲಿ ಕೂಡ ಒಂದು ಸಂಸ್ಥೆಯನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಹಾಗಾಗಿ
ಒಂಜಿ ಗ್ರಾಮೀಣ ಭಾಗದ ಒಂಜಿ ಸೊಸೈಟಿ, ಗ್ರಾಮೀಣ ಭಾಗಡೆ ಉಂಡಾಯಿನ ಸೊಸೈಟಿ ನಗರ ಭಾಗಕ್ಕೆ ಬರ್ತದೆ ಇನಿ ಹೆಜ್ಜೆ ದೀಪನದಾಂಡ ಅವು ಎಲ್ಲೇ ಕೆಲಸದಾಲ. ಬಹುಶಃ ಇನ್ನಿತ ಈ ಸಂದರ್ಭಗಳು ಕೃಷ್ಣಾನಂದರನೇ ಬಹಳ ವರ್ಷದ ಅರ್ನ ಪರಿಚಯ, ಎಂಗಳ ಚಳವಳಿದ ಎಂಗಳ ಒಡನಾಡಿ ಚಳವಳಿ ಒಟ್ಟಿಗೆ ಕೆಲಸ ಮಾಡ್ತಾರೆ. ಅರ್ನ ಆ ಗುರಿ ಧ್ಯೇಯ ಉದ್ದೇಶ ಬಹುಶಃ ಇನಿ ಜನಗಳಿಗೆ ಗೊತ್ತಾವದು. ಒಂಜಿ ಸವಾಲದ ಒಂಜಿ ಮುಚ್ಚಿದಿತ್ತಿನ ಒಂಜಿ ಸೊಸೈಟಿನಿ ದೆತ್ತೊಂದು ಒಂಜಿ ಮಲ್ಲ ಸವಾಲದ ಕೆಲಸ. ಆ ಸವಾಲದ ಕೆಲಸನೇ ಬಹಳ ಸರಳವಾದ ಐನ ಸ್ವೀಕಾರ ಮಾಡ್ತದೆ. ಇನಿ ಐಟ ಅದ್ಭುತವಾಯಿನಂಚಿನ ಒಂಜಿ ಸಾಧನ ಮಲ್ಪುನ ಮುಖಾಂತರ ಇನಿ ಗ್ರಾಮೀಣ ಭಾಗದ ನಗರ ಭಾಗ ಈ ಸೊಸೈಟಿನಿ ಕಣಪುನ ಮೂಲಕ ಒಂಜಿ ಮಲ್ಲ ಮಹತ್ತರವಾಯಿನಂಚಿನ ಹೆಜ್ಜೆನೆ ದೀತೆರೆ.
ಎಂಪ್ಲಾಯೀಸ್ಗಳಿದ್ರು. ನಾನು ಅವರಲ್ಲಿ ಸಂಪರ್ಕಿಸಿ ನಾನು ಕೇಳಿದಾಗ ನನಗೇನು ಅಂತಹ ಒಂದು ಉತ್ತರ ಸಿಗಲಿಲ್ಲ. ಕೊನೆಗೆ ನಾನೇ ಸ್ಟಡಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. 1959 ಕೋಆಪರೇಟಿವ್ ಆ್ಯಕ್ಟ್ ಪುಸ್ತಕ, 1959ರ ಸಹಕಾರ ಸಂಘಗಳ ನಿಯಮ ಕಾಯ್ದೆ ಪುಸ್ತಕವನ್ನು ಸ್ಟಡಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಆದ ನಂತರ ನನಗೆ ಒಂದ್ಸಲ ನಾವು ನಮ್ಮ ಕೆಲವು ಫ್ರೆಂಡ್ ಸರ್ಕಲೆಲ್ಲ ಸೇರಿ ನಾವು ಸೊಸೈಟಿ ಪ್ರಾರಂಭಿಸಬೇಕಂತ ಒಂದು ಸಭೆ ಸೇರಿದೆವು. ನಮ್ಮ ದಿವಂಗತ ಭಾಸ್ಕರ್ ಅವರ ಅಲ್ಲಿ ಕೇಳಿಕೊಂಡಾಗ ಸಭೆ ಸೇರುವ ಅಂತ ಹೇಳಿದರು. ಏನೇ ಯಾರೆಲ್ಲ ಬೇಕು ಇಂಪಾರ್ಟೆನ್ಸ್ ಅವರನ್ನೆಲ್ಲ ಸೇರ್ಕೊಂಡು ನಾವು ಸಭೆ ಸೇರಿದೆವು. ಆದರೆ.